Janani News ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಗೌರಿಬಿದನೂರು ತಾಲೂಕು ಬಿಡುವುದಿಲ್ಲ ಅಂತ ಹೇಳ್ಬಿಟ್ಟು ನಾವು ಒಂದು ಹೋರಾಟವನ್ನು ಒಂದು ಹಳ್ಳಿಯಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಆ ಒಂದು ಪ್ರಾಮಾಣಿಕವಾಗಿರ್ತಕ್ಕಂಥ ಹೋರಾಟ ಇವತ್ತು ಐವತ್ತನೇ ದಿನಕ್ಕೆ ಕಾಲಿಟ್ಟಿದೆ. ಆ ಹೋರಾಟ ಇವತ್ತು ಯಾವ ಮಟ್ಟಕ್ಕೆ ಬೆಳೆದಿದೆ ಅಂದರೆ, ಇವತ್ತು ಇಡೀ ನಮ್ಮ ಗೌರಿಬಿದನೂರು ಕ್ಷೇತ್ರಕ್ಕೆ ಆ ಒಂದು ಹೋರಾಟವನ್ನು ಪಸರಿಸಿದೆ. ಈ ಒಂದು ಹೋರಾಟದ ಒಂದು ನೈತಿಕ ಹೊಣೆ ಹೊತ್ತು ಇವತ್ತು ನಮ್ಮ ಮಂಜುನಾಥ್ ಅಣ್ಣವರು ಕೂಡ ಈ ಒಂದು ಹೋರಾಟದಲ್ಲಿ ನೈತಿಕ ಬೆಂಬಲ ಕೊಟ್ಟು, ನಾವು ನಿಮ್ಮೊಂದಿಗಿರ್ತೀವಿ, ನೀವು ಕೇಳಿರ್ತಕ್ಕಂಥ ಬೇಡಿಕೆಗಳಾಗ್ಬೋದು, ಮನವಿಗಳಾಗ್ಬೋದು, ಬಹಳ ಸೂಕ್ಷ್ಮವಾಗಿದೆ. ಈ ಒಂದು ಹೋರಾಟಕ್ಕೆ ನಮ್ಮ ಬೆಂಬಲ ಸದಾ ನಿಮ್ಮ ಜೊತೆ ಇರ್ತದೆ. ನೀವು ಈ ಹೋರಾಟವನ್ನು ಇನ್ನೂ ಮುಂದುವರಿಸ್ಕೊಂಡು ಹೋಗಿ, ನಾವು ಈ ಹೋರಾಟಕ್ಕೆ ನಾವು ಜೊತೆ ಇರ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ, ಅವ್ರದೇ ಆದಂಥ ಒಂದು ಮಾತಿನಲ್ಲಿ ಈ ಹೋರಾಟದ ಬಗ್ಗೆ ಅವರು ನಾಲ್ಕಾರು ಮಾತಾಡ್ಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇವೆ.
ನಮ್ಮ ವಾಟದ ಹೊಸಹಳ್ಳಿ ಕೆರೆ ಅಚ್ಚುಗಾಡ ಅಚ್ಚುಕಟ್ಟುದಾರರ ಸಂಘದವರು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಒಂದು ಹೋರಾಟವನ್ನ ಮಾಡಿಕೊಂಡು ಬಂದಿದ್ದಾರೆ. ವೈಯಕ್ತಿಕವಾಗಿ ಮತ್ತು ನಮ್ಮ ಹೋಬಳಿಯ ಎಲ್ಲ ಮುಖಂಡರ ಪರವಾಗಿ ನಾನು ಮೊಟ್ಟ ಮೊದಲು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇದೇನು ಸಾಮಾನ್ಯವಾದ ಕೆಲಸ ಅಲ್ಲ, ಒಂದು ದಿವಸ ಕೂತ್ಕೊಳ್ಳೋದೇ ಕಷ್ಟ. ಅಂಥದ್ರಲ್ಲಿ ಇವತ್ತು ಐವತ್ತನೇ ದಿವಸಕ್ಕೆ ಅವರು ಹೋರಾಟ ಬಂದಿದೆ ಅಂದರೆ ಅವರಿಗೆ ಅದ್ರ ಬಗ್ಗೆ ಇರ್ತಕ್ಕಂಥ ಬದ್ಧತೆ ಎಷ್ಟು ಅಂತ ಹೇಳಿ ನಮ್ಮೆಲ್ರಿಗೂ ಗೊತ್ತಾಗುತ್ತೆ.
ರಾಜ್ಯಾಡಳಿತಕ್ಕೆ ಧಿಕ್ಕಾರ, ರೈತ ವಿರೋಧಿ ಜಿಲ್ಲಾಡಳಿತಕ್ಕೆ ಧಿಕ್ಕಾರ, ರೈತ ವಿರೋಧಿ ತಾಲ್ಲೂಕು ಆಡಳಿತಕ್ಕೆ ಧಿಕ್ಕಾರ, ರೈತ ವಿರೋಧಿ ಶಾಸಕರಿಗೆ ಧಿಕ್ಕಾರ, ಮಲತಾಯಿ ಧೋರಣುವ ಶಾಸಕರಿಗೆ ಧಿಕ್ಕಾರ, ಗೂಂಡಾಗಿರಿ ಶಾಸಕರಿಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ವಾಟದ ಹೊಸಳ್ಳಿ ಕೆರೆ ಮತ್ತು ಗೌರಿಬಿದನೂರು ಪಟ್ಟಣಕ್ಕೆ ನೀರು ಕೊಡ್ತಕ್ಕಂಥ ಒಂದು ಯೋಜನೆಯ ಬಗ್ಗೆ ಕೆಲವು ಸ್ನೇಹಿತರ ಹತ್ರ ಮತ್ತು ಕೆಲವು ಮಾಹಿತಿಯನ್ನು ತೆಗೆದುಕೊಳ್ತಕ್ಕಂಥ ಕೆಲಸವನ್ನ ಮಾಡಿದೆ. ಈ ಹೋರಾಟವನ್ನ ಯಾರಾದರೂ ಮೊದಲು ವಿರೋಧ ಮಾಡಬೇಕಾಗಿದ್ದಿದ್ರೆ ನನ್ನ ಪ್ರಕಾರ ಅವರು ಗೌರಿಬಿದನೂರು ಪಟ್ಟಣದವರು ವಿರೋಧ ಮಾಡಬೇಕಾಗುತ್ತೆ. ಯಾಕೆ ಅಂದ್ರೆ ಈಗ ಈಗ ಯೋಜನೆಗೆ ಅಡಿಗಲ್ಲು ಹಾಕಿದ್ದಾರೆ. ಎಪ್ಪತ್ತು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಈ ಯೋಜನೆಗೆ ಅಡಿಗಲ್ಲು ಹಾಕಿದ್ದಾರೆ. ಇದರಿಂದ ವಾಟದೋಸಳ್ಳಿ ಕೆರೆಯಿಂದ ಗೌರಿಬಿದನೂರು ಪಟ್ಟಣಕ್ಕೆ ನೀರು ಬರ್ತದೆ ಅಂತ ಹೇಳಿ ಪಟ್ಟಣದವ್ರು ಏನಾದರೂ ಅನ್ಕೊಂಡಿದ್ರೆ ಇದು ಸಾಧ್ಯವೇ ಇಲ್ಲ.
ಅಂತೇಳಿ ಕನ್ವರ್ಟ್ ಮಾಡಿಸಿ ನೀರನ್ನ ತರ್ತಕ್ಕಂಥ ಕೆಲಸ ಮಾಡಿದ್ರು. ಅದು ಬಹಳ ದೊಡ್ಡ, ಅವತ್ತಿನ ಕಾಲಕ್ಕೆ ಒಂದು ದೊಡ್ಡ ಪ್ರಾಜೆಕ್ಟ್ ಅಂತ ಅನ್ನಿಸ್ತು. ಈಗ ನೋಡಿ, ದಯವಿಟ್ಟು ಗಮನ ಇಟ್ಟು ಕೇಳಿ, ಇವ್ರು ಹೇಳ್ತಿರ್ತಕ್ಕಂಥದ್ದೇನು, ಎತ್ತಿನ ಹೊಳೆ ನೀರನ್ನ ತಂದು ನಮ್ಮ ವಾಟದ ಹೊಸಳ್ಳಿ ಕೆರೆಗೆ ಬಿಡ್ತೇವೆ, ವಾಟದ ಹೊಸಳ್ಳಿಯಿಂದ ಪೈಪ್ ಲೈನ್ ಹಾಕಿ ಗೌರಿಬಿದನೂರಿಗೆ ನೀರು ಕೊಡ್ತೇವೆ. ಇಷ್ಟೇ ಅಲ್ವೇನಪ್ಪ? ನನ್ನ ಮೂಲಭೂತವಾದ ಪ್ರಶ್ನೆ, ನಿಮ್ಮ ಕೈಲಿ ಎತ್ತಿನ ಹೊಳೆ ನೀರನ್ನ ವಾಟದ ಹೊಸಳ್ಳಿ ಕೆರೆಗೆ ತರೋದಕ್ಕೆ ಸಾಧ್ಯವಾ? ಆಗಲ್ಲ. ಕಳೆದ ವಿಧಾನಸಭೆಯಲ್ಲಿ ಕೊತ್ತನೂರು ಮಂಜುನಾಥ್ ಅಂತಕ್ಕಂಥ ಕೋಲಾರದ ಶಾಸಕರು ಮಾನ್ಯ ಜಲಸಂಪನ್ಮೂಲ ಸಚಿವರನ್ನ ಇದ್ರ ಬಗ್ಗೆ ವಿಶದವಾಗಿ ಕೇಳಿದ್ದಾರೆ. ಈ ಎತ್ತಿನ ಹೊಳೆ ಪ್ರಾಜೆಕ್ಟ್ ಏನಾಗಿದೆ, ಇದ್ರ ಬಗ್ಗೆ ನಮಗೆ ಸ್ವಲ್ಪ ವಿವರ ಕೊಡಿ ಅಂತ ಹೇಳಿ ಕೋಲಾರದ ಶಾಸಕರಾದಂಥ ಕೊತ್ತನೂರು ಮಂಜುನಾಥ್ ಅವರು ಮಾನ್ಯ ಜಲಸಂಪನ್ಮೂಲ ಸಚಿವರಾದಂಥ ಡಿ ಕೆ ಶಿವಕುಮಾರ್ ಅವರನ್ನ ಕೇಳಿದ್ದಾರೆ. ಅವರು ಉತ್ತರ ಕೊಟ್ಟಂತ ಲಿಖಿತವಾದ ರೂಪ ನನ್ನ ಹತ್ರ ಇದೆ. ಅದರಲ್ಲಿ ಚೆನ್ನಾಗಿ ತಿಳ್ಕೊಳ್ಳಿ, ಒಂದು ವರ್ಷಕ್ಕೆ ಮೂವತ್ತ ನಾಲ್ಕು ಟಿ ಎಂ ಸಿಯಷ್ಟು ಮಳೆ ಎತ್ತಿನ ಹೊಳೆ ಭಾಗದಲ್ಲಿ ನೀರು ಸುರಿತದೆ. ಒಂದು ಟಿ ಎಂ ಸಿ ಅಂದ್ರೆ ಎಷ್ಟು? ಸಾವಿರ ದಶ ಲಕ್ಷ ಘನ ಅಡಿ, ಅಂದ್ರೆ ನೂರು ಕೋಟಿ ಅಡಿ ಅಂತ ಇಟ್ಕೊಳ್ಳಿ. ಸಾವಿರ ಅಡಿ ಉದ್ದ, ಸಾವಿರ ಅಡಿ ಅಗಲ, ಸಾವಿರ ಅಡಿ ಎತ್ತರ ನೀವು ಸ್ಟೋರೇಜ್ ಮಾಡಿದ್ರೆ ಅದು ಒಂದು ಟಿ ಎಂ ಸಿ. ಮೂವತ್ತ ನಾಲ್ಕು ಟಿ ಎಂ ಸಿಯಷ್ಟು ನೀರನ್ನ ಅಲ್ಲಿ ಮಳೆ ಬರ್ತದೆ, ಅದರಲ್ಲಿ ಇಪ್ಪತ್ನಾಲ್ಕು ಟಿ ಎಂ ಸಿಯಷ್ಟು ನೀರನ್ನ ಎತ್ತಿನ ಹೊಳೆಗೆ.